ಇತ್ತೀಚಿನ ದಿನಗಳಲ್ಲಿ ವೈವಾಹಿಕ ಜೀವನದಲ್ಲಿ ವಿಫಲರಾಗುವ ಸಂಖ್ಯೆ ಜಾಸ್ತಿನೇ ಆಗ್ತಿದೆ. ಮೊದಲೆಲ್ಲ ಜಾತಕ ಹೊಂದಾಣಿಕೆ ನೋಡ್ತಿದ್ರು, ಆದರೆ ಈಗ ಪ್ರೇಮ ವಿವಾಹ ಆಗಿದ್ರು ಎಲ್ಲ ಹೊಂದಾಣಿಕೆ ಇದ್ದರು ಸಂಬಂಧಗಳು ಬೇಗ ಮುರಿದು ಬೀಳುತ್ತಿವೆ. ಏಕೆ? ಇದಕ್ಕೆ ಮುಖ್ಯ ಕಾರಣ ವಾಸ್ಯ ಹೊಂದಾಣಿಕೆಯ ಕೊರತೆ. ವಾಸ್ಯ ಅಂದರೆ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಆಕರ್ಷಿತರಾಗುವುದು ಮತ್ತು ಪ್ರೀತಿಯಿಂದ ಹೊಂದಿಕೊಂಡು ಹೋಗುವುದು. ಈ ಆಕರ್ಷಣೆ ಇಲ್ಲ ಅಂದರೆ ಮನೆಯಲ್ಲಿ ಸದಾ ಜಗಳ, ಸಣ್ಣ ವಿಷಯಕ್ಕೂ ದೊಡ್ಡ ಕೋಪ ಬರುತ್ತೆ, ಒಬ್ಬರಿಗೊಬ್ಬರಿಗೂ ಅರ್ಥನೇ ಆಗಲ್ಲ. ಹಾಗಾದರೆ ಕಳೆದು ಹೋದ ಈ ಪ್ರೀತಿ ಆಕರ್ಷಣೆ ಮತ್ತೆ ಹೇಗೆ ತರೋದು? ವಿಚ್ಛೇದನದ ಅಂಚಿನಲ್ಲಿರೋ ಸಂಬಂಧವನ್ನ ಹೇಗೆ ಉಳಿಸೋದು? ಉತ್ತರ ನಮ್ಮ ಪ್ರಾಚೀನ ಜ್ಯೋತಿಷ್ಯದಲ್ಲಿದೆ. ಅದುವೇ ವಾಸಂಬು ಪ್ರಯೋಗ. ವಾಸಂಬು ಅಂದರೆ ಸಾಮಾನ್ಯ ಬೇರು ಅಲ್ಲ. ಇದರ ಆಯುರ್ವೇದ ಗುಣಗಳ ಜೊತೆಗೆ ಅತ್ಯಂತ ಪ್ರಬಲವಾದ ಆಧ್ಯಾತ್ಮಿಕ ಶಕ್ತಿಯೂ ಇದೆ. ನಮ್ಮ ಹಿರಿಯರು ಇದನ್ನು ವಶೀಕರಣ ಮತ್ತು ಆಕರ್ಷಣೆ ಶಕ್ತಿ ಹೆಚ್ಚಿಸಲು ಉಪಯೋಗಿಸುತ್ತಿದ್ದರು. ಜ್ಯೋತಿಷ್ಯದ ಪ್ರಕಾರ ವಾಸಂಬು ದಂಪತಿಗಳ ನಡುವೆ ನೆಗೆಟಿವ್ ಶಕ್ತಿಯನ್ನು ತೆಗೆದುಹಾಕಿ ಅವರ ಗ್ರಹಗಳ ನಡುವೆ ವಾಸ್ಯ ಹೊಂದಾಣಿಕೆಯನ್ನು ಸರಿಪಡಿಸುವ ಅದ್ಭುತ ಶಕ್ತಿ ಹೊಂದಿದೆ. ಇದು ನಿಮ್ಮ ಸಂಗಾತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಪ್ರೀತಿಯ ಆಕರ್ಷಣೆಯನ್ನು ಸೃಷ್ಟಿ ಮಾಡುತ್ತದೆ. ಈಗ ಈ ಶಕ್ತಿಶಾಲಿ ವಾಸಂಬು ಬಳಸಿ ತಿಲಕವನ್ನು ಹೇಗೆ ತಯಾರಿಸಬೇಕು ಅನ್ನೋದನ್ನ ಹಂತ ಹಂತವಾಗಿ ನೋಡೋಣ. ದಯವಿಟ್ಟು ಗಮನವಿಟ್ಟು ಕೇಳಿ. ಈ ಪರಿಹಾರ ತುಂಬಾನೇ ಸರಳ, ಆದರೆ ಶ್ರದ್ಧೆಯಿಂದಲೇ ಮಾಡಬೇಕು. ಔಷಧಿ ಅಂಗಡಿಯಿಂದ ಉತ್ತಮ ವಾಸಂಬು ತನ್ನಿ, ಶುದ್ಧ ಮನಸ್ಸಿನಿಂದ ತರಬೇಕು. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಕೋಣೆಯಲ್ಲಿ ದೀಪ ಹಚ್ಚಿ ನಿಮ್ಮ ಇಷ್ಟದ ಮನೆ ದೇವರನ್ನು ನೆನೆಸಿಕೊಳ್ಳಿ. ನನ್ನ ಸಂಗಾತಿಯೊಂದಿಗೆ ಪ್ರೀತಿ ಹೊಂದಾಣಿಕೆ ಹೆಚ್ಚಾಗಲಿ ಅಂತ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕೇಳಿಕೊಳ್ಳಿ. ಈಗ ಹಚ್ಚಿರುವ ದೀಪದ ಜ್ವಾಲೆಯ ಮುಂದೆ ವಾಸಂಬುವಿನ ಒಂದು ಸಣ್ಣ ತುಂಡನ್ನು ಇರಿಸಿ ಅದು ಕಪ್ಪು ಬೂದಿಯಾಗುವವರೆಗೂ ಸುಡಬೇಕು. ಸುಟ್ಟ ಬೂದಿಯ ಒಂದು ಚಿಕ್ಕ ಅಂಶವನ್ನು ಅಂಗೈಗೆ ತೆಗೆದುಕೊಳ್ಳಿ. ಅದಕ್ಕೆ ನೀರು ಅಥವಾ ತುಪ್ಪದ ಒಂದು ಹನಿ ಹಾಕಿ ಚೆನ್ನಾಗಿ ಉಜ್ಜಿ ಕಪ್ಪು ನುಣುಪಾದ ಶಾಹಿ ರೆಡಿಯಾಗುತ್ತದೆ. ಈಗ ನಿಮ್ಮ ಸಂಗಾತಿಯಾದ ಗಂಡ ಅಥವಾ ಹೆಂಡತಿಯ ಹೆಸರನ್ನು ಪ್ರೀತಿಯಿಂದ ಹೇಳುತ್ತಾ ಈ ಶಾಯಿಯನ್ನು ನಿಮ್ಮ ಹಣೆಯ ಮೇಲೆ ತಿಲಕವನ್ನಾಗಿ ಹಚ್ಚಿಕೊಳ್ಳಿ. ನೆನಪಿಡಿ, ಈ ಪರಿಹಾರವನ್ನು ಗಂಡನಾದರೂ ಮಾಡಬಹುದು ಅಥವಾ ಹೆಂಡತಿಯೂ ಮಾಡಬಹುದು. ಯಾರು ಪ್ರೀತಿ ಹೆಚ್ಚಬೇಕು ಅಂತ ಬಯಸುತ್ತೀರೋ ಅವರು ಈ ತಿಲಕವನ್ನು ತಪ್ಪದೇ ಧರಿಸಬೇಕು. ಈ ಪರಿಹಾರವನ್ನು ನಲವತ್ತೆಂಟು ದಿನಗಳ ಕಾಲ ಅಂದರೆ ಒಂದು ಮಂಡಲ ನಿರಂತರವಾಗಿ ಮಾಡಬೇಕು. ಫಲಿತಾಂಶ ಹೇಗಿರುತ್ತದೆ? ನಿಮ್ಮ ಸಂಗಾತಿಯ ಮನಸ್ಸಿನಲ್ಲಿ ನಿಮ್ಮ ಮೇಲಿದ್ದ ದ್ವೇಷ ತಾನಾಗಿಯೇ ಕಡಿಮೆಯಾಗುತ್ತದೆ. ದ್ವೇಷದ ಬದಲು ಪ್ರೀತಿ, ಆಕರ್ಷಣೆ ಮತ್ತು ಗೌರವ ಹೆಚ್ಚಾಗುತ್ತದೆ. ಯಾರು ಬೇರೆ ಬೇರೆ ಆಗಿದ್ದೀರೋ ಅವರಿಗೂ ಮತ್ತೆ ಒಂದಾಗುವ ಮನಸ್ಸು ಹುಟ್ಟುತ್ತದೆ. ವಾಸಂಬು ಕಳೆದು ಹೋಗಿದ್ದ ಪ್ರೀತಿಯ ದ್ವಾರವನ್ನು ಮತ್ತೆ ಜೋಡಿಸುತ್ತದೆ. ಒಂದು ಮುಖ್ಯ ಎಚ್ಚರಿಕೆ, ಈ ಪರಿಹಾರವನ್ನು ಯಾವುದೇ ಕೆಟ್ಟ ಉದ್ದೇಶಕ್ಕೆ ಬಳಸಬಾರದು. ಇದು ಕೇವಲ ನಿಮ್ಮ ದಾಂಪತ್ಯದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನು ಮರಳಿ ತರಲು ಮಾತ್ರ.
ಪೂರ್ಣ ವಿಶ್ವಾಸ ಮತ್ತು ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ಮಾತ್ರ ನಿಮಗೆ ಖಂಡಿತ ಒಳ್ಳೆಯದಾಗುತ್ತದೆ. ಇಂತಹ ಒಂದು ಸಣ್ಣ ಸಲಹೆ ನಿಮ್ಮ ಸಂಸಾರ ಜೀವನವನ್ನು ಚೆನ್ನಾಗಿ ಮಾಡೋದಾದರೆ ಏಕೆ ಪ್ರಯತ್ನಿಸಬಾರದು? ಇಂದೇ ಶುರು ಮಾಡಿ ಮತ್ತು ನಿಮ್ಮ ಅನುಭವಗಳನ್ನು ಕಮೆಂಟ್ನಲ್ಲಿ ನಮಗೆ ಬರೆದು ತಿಳಿಸಿ. ನಿಮ್ಮ ದಾಂಪತ್ಯ ಜೀವನ ಸದಾ ಪ್ರೀತಿ, ವಿಶ್ವಾಸ ಮತ್ತು ಸಾಮರಸ್ಯದಿಂದ ಕೂಡಿರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಷ್ಟದಲ್ಲಿರೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಒಳ್ಳೆಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭವಾಗಲಿ.